ಹೊನ್ನಾಳಿ ಪಟ್ಟಣದಲ್ಲಿ ನಡೆದ ಜಿಲ್ಲಾ ವಿಪತ್ತು ನಿರ್ವಹಣಾ ಸಭೆ. ತುಂಗಭದ್ರಾ ನದಿಯಲ್ಲಿ ಎನ್ಡಿಆರ್ಎಫ್ ಅಣುಕು ರಕ್ಷಣಾ ಕಾರ್ಯ. ಪ್ರವಾಹ ಸ್ಥಿತಿ ಎದುರಿಸಲು ಸನ್ನದ್ಧ. ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ ಹಾಗೂ ಜಗಳೂರು ತಾಲೂಕುಗಳ ವ್ಯಾಪ್ತಿಯಲ್ಲಿ ಸತತವಾಗಿ ಸುರಿಯುತ್ತಿರುವ ಮಳೆ ಹಾಗೂ ತುಂಗಭದ್ರಾ ನದಿಯಿಂದ ಉಂಟಾಗಬಹುದಾದ ಅಪಾಯಗಳನ್ನು ಎದುರಿಸಲು ಜಿಲ್ಲಾ ಮಟ್ಟದ ಅಧಿಕಾರಿಗಳ ತಂಡ ಸನ್ನದ್ಧರಾಗಿದ್ದೇವೆಂದು ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಹೇಳಿದರು. ಹೊನ್ನಾಳಿ ಪಟ್ಟಣದ ನೆರೆಹಾನಿ ಪ್ರದೇಶ ಬಾಲರಾಜ್ ಘಾಟ್ ಹಾಗೂ ರಾಘವೇಂದ್ರ ಸ್ವಾಮಿ ಮಠ ಸಮೀಪದ ತುಂಗಭದ್ರಾ ನದಿಗೆ ಮಂಗಳವಾರ ಭೇಟಿ ನೀಡಿದ ಸಂದರ್ಭದಲ್ಲಿ ಎನ್ಡಿಆರ್ಎಫ್ ತಂಡದ ಅಣುಕು ರಕ್ಷಣಾ ಕಾರ್ಯವನ್ನು ವೀಕ್ಷಿಸಿ ನಂತರ ತಾಲೂಕ್ ಪಂಚಾಯಿತಿ ಸಮರ್ಥ ಸೌಧದಲ್ಲಿ ನಡೆದ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕಳೆದ 10ರಿಂದ 12 ದಿನಗಳಿಂದ ಮಲೆನಾಡು ಪ್ರದೇಶಗಳಲ್ಲಿ ಸತತವಾಗಿ ಮಳೆಯಾಗುತ್ತಿರುವುದರಿಂದ ತುಂಗಭದ್ರಾ ನದಿಗೆ ನೀರಿನ ಹರಿವು ಹೆಚ್ಚಿದೆ. ಜಲಾಶಯಗಳಿಂದ ನದಿಗೆ ಯಾವುದೇ ಕ್ಷಣದಲ್ಲಾದರೂ ನೀರು ಹರಿದು ಬರಬಹುದು. ಹೀಗಾಗಿ ಅಧಿಕಾರಿಗಳು ಪ್ರವಾಹ ಸ್ಥಿತಿ ಎದುರಿಸಲು ಎಚ್ಚರಿಕೆಯಿಂದ ಇರಬೇಕೆಂದು ತಿಳಿಸಿದರು. ಬಹುಮುಖ್ಯವಾಗಿ ಶಾಲಾ ಕಟ್ಟಡಗಳು, ಅಂಗನವಾಡಿ ಕಟ್ಟಡಗಳು, ತಾಲೂಕು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಕಟ್ಟಡಗಳ ಗೋಡೆಗಳು ಬೀಳುವಂತಹ ಸ್ಥಿತಿಯಲ್ಲಿದ್ದರೆ ಅವುಗಳನ್ನು ಪಟ್ಟಿ ಮಾಡಬೇಕು. ಪರಿಹಾರ ಕುರಿತು ತಕ್ಷಣವೇ ತಮಗೆ ಪ್ರಸ್ತಾವನೆಯನ್ನು ಕಳಿಸಿಕೊಡಬೇಕೆಂದು ಹೇಳಿದರು. ರಸ್ತೆಗಳು, ಕಿರು ಸೇತುವೆಗಳು ಡ್ಯಾಮೇಜ್ ಆಗಿದ್ದರೆ, ಬೆಸ್ಕಾಂನ ವಿದ್ಯುತ್ ಕಂಬಗಳು ಮುರಿದು ಬೀಳುವಂತಹ ಸ್ಥಿತಿಯಲ್ಲಿದ್ದರೆ ಅವುಗಳನ್ನು ದುರಸ್ತಿ ಕಾರ್ಯಕ್ಕೆ ಬೇಕಾದ ಜೆಸಿಬಿ, ಹಿಟಾಚಿ ಮಾಲೀಕರ ಪಟ್ಟಿಯನ್ನು ಮಾಡಿಕೊಳ್ಳಬೇಕು. ಮೊದಲು ಪ್ರಾಣಹಾನಿಯನ್ನು ತಡೆಗಟ್ಟಬೇಕು. ಬೆಸ್ಕಾಂ ಕಂಬಗಳು ಹಾಗೂ ಗಿಡಮರಗಳು ಬೀಳುವ ಸ್ಥಿತಿಯಲ್ಲಿದ್ದರೆ ಅವುಗಳನ್ನು ಸಮೀಕ್ಷೆ ನಡೆಸಬೇಕೆಂದು ಸೂಚಿಸಿದರು. ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಶಿಥಿಲಗೊಂಡ ಮನೆಗಳ ಸಮೀಕ್ಷೆ ನಡೆಸಬೇಕು. ಮನೆ ಹಾನಿಗೆ ಸಂಬಂಧಿಸಿದಂತೆ ಪಿಡಿಒ ಹಾಗೂ ಕಾರ್ಯದರ್ಶಿಗಳಿಬ್ಬರು ಕೇಂದ್ರ ಸ್ಥಾನದಲ್ಲಿದ್ದು ಸಮನ್ವಯದಿಂದ ತಡ ಮಾಡದೆ ಕೆಲಸ ಮಾಡಬೇಕು. ಪರಿಹಾರಕ್ಕೆ ಕೂಡಲೇ ತಮಗೆ ಪ್ರಸ್ತಾವನೆ ಸಲ್ಲಿಸಿ ಪರಿಹಾರ ಪಡೆದುಕೊಳ್ಳಬೇಕು. ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾವು ಕಡಿತಕ್ಕೆ ಔಷಧಗಳನ್ನು ಸಂಗ್ರಹಿಸಿಟ್ಟುಕೊಳ್ಳಬೇಕು. ಹಾವು ಹಿಡಿಯುವವರ ಪಟ್ಟಿಯನ್ನು ಸಿದ್ಧವಿಟ್ಟುಕೊಳ್ಳಬೇಕು. ಸಹಾಯಕ್ಕಾಗಿ ಸ್ವಯಂ ಸೇವಕರು ಕಂಡುಬಂದರೆ ಅಂತವರನ್ನು ಬಳಸಿಕೊಳ್ಳಬೇಕೆಂದು ತಿಳಿಸಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಎಸ್ ಷಣ್ಮುಖಪ್ಪ, ಉಪವಿಭಾಗಾಧಿಕಾರಿ ವಿ ಅಭಿಷೇಕ್, ತಹಶೀಲ್ದಾರ್ ಪಟ್ಟರಾಜೇಗೌಡ ಮಾತನಾಡಿದರು. ನ್ಯಾಮತಿ ತಹಶೀಲ್ದಾರ್ ಗೋವಿಂದಪ್ಪ, ಜಿಲ್ಲಾ ಕೃಷಿ ನಿರ್ದೇಶಕ ಶ್ರೀನಿವಾಸ್ ಚಿಂತಲ್ ಸೇರಿದಂತೆ ಜಿಲ್ಲಾ, ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ತುಂಗಭದ್ರಾ ನದಿಗೆ ಇಳಿದಿದ್ದ ಎನ್ಡಿಆರ್ಎಫ್ ತಂಡದವರು ರಕ್ಷಣಾ ಅಣುಕು ಕಾರ್ಯ ನಡೆಸಿದರು.
Should be always reachable ತರ ಇರಬೇಕು ಜನಗಳಿಗೆ. ದೂರವಾಣಿ ಮಾಡಿದಾಗ ಯಾರಾದರೂ ಜನ ಅದು ದೂರವಾಣಿಯನ್ನು ತೆಗೆದುಕೊಳ್ತಾ ಇಲ್ಲ ಅಂತಕ್ಕಂಥದ್ದು ಮಾಹಿತಿ ಹೋಗಬಾರ್ದು. ಅದು ಯಾವಾಗಲೂ ಕೂಡ ಚಾಲನೆ ಇರಬೇಕು. ಅದಕ್ಕೆ ನೀವು ಆಲ್ಟರ್ನೇಟಿವ್ ಆಗಿ ಅಧಿಕಾರಿಗಳನ್ನ ನೇಮಿಸಬೇಕು. ಆ ದೂರವಾಣಿ ಸಂಖ್ಯೆಯನ್ನ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಸಹೋದ್ಯೋಗಿಗಳ ಮುಖೇನ ಎಲ್ಲ ಜನರಿಗೆ ಸಿಗೋ ಹಾಗೆ ನೀವು ಅದನ್ನ ತಲುಪಿಸಿ ಮತ್ತು ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಸು ಮತ್ತು ವಿಲೇಜ್ ಅಕೌಂಟೆಂಟ್ಸ್ ಏನಿದಾರಲ್ಲ ಅಲ್ಲಿ ಅವ್ರ ಮುಖಾಂತರ ಕೂಡ ನೀವು ತಲುಪಿಸುವಂತ ಕೆಲಸ ಮಾಡಬೇಕು. ಇನ್ನು ಎರಡನೇದು, ಈಗಾಗಲೇ ನಾವು ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದೀವಿ. ನನಗೆ ಕೆಲವರು ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಮತ್ತೆ ಸಾರ್ವಜನಿಕರು ದೂರವಾಣಿ ಮಾಡಿ ನಮ್ಮ ಶಾಲೆ ಸೋರ್ತಾ ಇದೆ, ಅದು ತುಂಬಾ ಶಿಥಿಲವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅಂತಹ ಶಾಲೆಗಳು ಯಾವ್ದಿದಾವೆ, ಅಂತಹ ಶಾಲೆಗಳನ್ನ ಕೂಡಲೇ ನಾನು ಈಗ ರಿಪೇರಿ ಮಾಡಿಸೋದಕ್ಕೆ SDRF ಅಲ್ಲಿ NDRF ಅಲ್ಲಿ ಕೊಡ್ರಿ ಅಂತ ಹೇಳಿದ್ರೆ ನಾನು DDPIನವರು 400 ಶಾಲೆಗಳನ್ನ ತಗೊಂಡ್ಬರ್ತಾರೆ. ನಮ್ಮ DDPIನವರು BEO ಕೊಟ್ಟರು, ಇವ್ರು ಮುಂದಕ್ಕೆ ಹಾಕಿದ್ರು. ನಾನು ಇದು ಯಾಕೆ ಸ್ವಲ್ಪ ವಕ್ರವಾಗಿ ಹೇಳ್ತೀನಿ, ಬೇಜಾರಾದ್ರೂ ಪರವಾಗಿಲ್ಲ ಅವರಿಗೆ. ತಲೆ ಉಪಯೋಗಿಸಿ ಸ್ವಲ್ಪ ಅಪ್ಲಿಕೇಶನ್ ಆಫ್ ಮೈಂಡ್ ಅನ್ನು ನೀವು ಮಾಡಬೇಕು. ಅಂದ್ರೆ ಯಾವುದು ಶಿಥಿಲವಾಗಿದೆ, ಅಕಸ್ಮಾತ್ ಏನಾದ್ರೂ ಮಳೆ ಆದ್ರೆ ಅಥವಾ ಇದು ನೆಲಮಳೆ, ತುಂಬಾ ಜಾಸ್ತಿ ನೆಲಮಳೆ ಆಗಿದೆ, ಈ ಮಣ್ಣಿನ ಗೋಡೆಗಳು ಇದ್ರೆ ಅಥವಾ ಹೆಂಚುಗಳಿದ್ರೆ ಗೋಡೆ ನೆನೆಯುವಂತ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಹಾಗಾಗಿ ಅನಾಹುತಗಳಾಗೋ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ ಯಾವ ಈ ರೀತಿಯ ಅಂಗನವಾಡಿ ಕಟ್ಟಡಗಳು ಮತ್ತೆ ಹೆಂಚಿರ್ತಕ್ಕಂಥ ಬಿಲ್ಡಿಂಗ್ಗಳು ಅಥವಾ ಯಾವ್ದಾದ್ರು RCC ಇರ್ತಕ್ಕಂಥವು ಗೋಡೆ ನೆನಿತಾ ಇದ್ದಾವೆ ಅಂತಕ್ಕಂಥದ್ದು ಇದ್ರೆ ನೀವು ಅದನ್ನ ಕೂಡಲೇ ಗುರುತಿಸಿ ಆ ಟೀಚರ್ ಮುಖಾಂತರ ಮಾಹಿತಿ ತೆಗೆದುಕೊಂಡು ಅವುಗಳನ್ನ ನೀವು ಏನು ರಿಪೇರಿ ಮಾಡಬೇಕು SDRF NDRF ಮುಖಾಂತರ ಕೂಡಲೇ ನೀವು ತಕ್ಷಣವೇ ನೀವು ನಮಗೆ ಪ್ರಸ್ತಾವನೆಯನ್ನ ಸಲ್ಲಿಸಬೇಕು. ನಮ್ಮ NDRF guidelines ಪ್ರಕಾರ ಏನಿದೆ ಅದನ್ನ ಕೊಡಪ್ಪ, ಅದನ್ನ NDRF guidelines ಏನಿದೆ ಅದನ್ನ ನಮ್ಮ DDPI ಸಾಹೇಬರಿಗೂ ಕೊಡಿ ಮತ್ತೆ ನಮ್ಮ BEO ಸಾಹೇಬರಿಗೂ ಕೊಡಿ. ಅದನ್ನ ನೋಡ್ಕೊಳ್ಳಿ, ನೀವು ಹೋದ್ರೆ ಗೊತ್ತಾಗ್ತದೆ ನಿಮಗೆ. ಇದು ಒಂದು ತುರ್ತಾಗಿ ಆಗ್ಬೇಕಾಗಿರ್ತಕ್ಕಂಥದ್ದು ಅಂಗನವಾಡಿ ಮತ್ತೆ ಶಾಲೆಗಳು ಮತ್ತೆ PHCಗಳು, ತಾಲೂಕ್ ಹೆಲ್ತ್ ಸೆಂಟರ್ಗಳನ್ನ ರಿಪೇರಿ ಮಾಡೋದಕ್ಕೆ ಅವಕಾಶ ಇಲ್ಲ. ಏನಾರ ಡ್ಯಾಮೇಜ್ ಆಗಿದ್ರೆ, PHCಗಳೇನಾದ್ರೂ ಸೋರ್ತಾ ಇದ್ರೆ ಅದನ್ನ ಕೂಡಲೇ ನೀವು ನಮಗೆ ಪ್ರಸ್ತಾವನೆಯನ್ನ ನೀವು ಕೊಡಬೇಕು. ನಮ್ಮ ಮುಖ್ಯ ಇದರ ಸಂಬಂಧಪಟ್ಟಂತ ಇಂಜಿನಿಯರ್ಗಳಿಂದ ನೀವು ವರದಿಯನ್ನು ತೆಗೆದುಕೊಂಡು. ಇನ್ನು ಮೂರನೇದು ರಸ್ತೆಗಳು, ತಾಲೂಕು ರಸ್ತೆ ಆಗ್ಬೋದು, ಜಿಲ್ಲೆ ರಸ್ತೆಗಳಾಗ್ಬೋದು. ನಾವು ಹೊಸದಾಗಿ ಮಾಡೋದಕ್ಕೆ ಚಾನ್ಸಸ್ ಇಲ್ಲ ನಮ್ಮ NDRF ಅಲ್ಲಿ. ರಿಪೇರಿ ಮಾಡೋದಿಲ್ಲ, ಅದನ್ನ ರಿಪೇರಿ ಮಾಡೋದಕ್ಕೆ ಏನಿದೆ ಅದನ್ನ ನೀವು ತುರ್ತು ಪರಿಹಾರಗಳನ್ನ ನೀವು ಮಾಡೋದಕ್ಕೆ ಪ್ರಸ್ತಾವನೆಯನ್ನ ಕೊಡಬೇಕು. ಇನ್ನು ಇನ್ನೊಂದು, ವಿದ್ಯುತ್ ಕಂಬಗಳೇನಾದ್ರೂ ಎಲ್ಲಾದ್ರೂ ಬಿದ್ದಿರ್ತಕ್ಕಂಥದ್ದಾಗ್ಬೋದು ಅಥವಾ ತುಂಬಾ ಡೇಂಜರಸ್ ಆಗಿದೆ ಅಂತ ಹೇಳಿದ್ರೆ ಬೆಸ್ಕಾಂ ಇಂದ ಯಾರಾದ್ರೂ ಇದ್ರೆ ಇದ್ದೀರಾ? ಬೆಸ್ಕಾಂ ಇಂದ ಇದೀರಲ್ಲ, PW ಅವರು, ಅದು ನೀವು ನೋಡ್ಕೊಳ್ಳಿ. ಅದು NDRF ಅಲ್ಲಿ SDRF ಅಲ್ಲಿ ಪ್ರಾವಿಷನ್ ಇದೆ. ಆ ತರದ್ದು ನೀವು ಯಾವ್ದಿದೆ ಅದನ್ನ ನೀವು ಕೂಡಲೇ ಕೊಡ್ಬೇಕು. ಮತ್ತೆ ಇಲ್ಲ ಅಂತದನ್ನ ಈಗಲೇ ಪ್ಲಾನ್ ಮಾಡ್ಕೊಂಡು ಕೊಡಿ. ಅಂದ್ರೆ ಫ್ಲಡ್ಡಿಂಗ್ ಆದಾಗ ಯಾವುದೇ ಕಾರಣಕ್ಕೂ ಕೂಡ ಪವರ್ ಕಟ್ ಆಗಬಾರ್ದು. ಅದಕ್ಕೆ ನೀವು ಆಲ್ಟರ್ನೇಟಿವ್ ಪ್ರಾವಿಷನ್ಸ್ ಗಳನ್ನ, ಆಲ್ಟರ್ನೇಟಿವ್ ಪವರ್ ಸೋರ್ಸ್ ಅನ್ನು ಕೂಡ ನೀವು ಮಾಡಿ ಇಟ್ಕೊಳ್ಳಿ. ಮತ್ತೆ ಈ ಫ್ಲಡ್ ಬಂದಾಗ ಇಲ್ಲಿ ಮಾಡೋದು, ಆಮೇಲೆ ಲೈನ್ ಸಬ್ಮರ್ಜ್ ಆಗೋದು, ಹಂಗೇನಾದ್ರು ಇತ್ತು ಅಂದ್ರೆ ನೀವು ಆಲ್ಟರ್ನೇಟಿವ್ ಜಾಗಗಳನ್ನ ನೋಡ್ಕೊಂಡು ಆಲ್ಟರ್ನೇಟಿವ್ ಲೈನ್ ಅನ್ನು ನೋಡ್ಕೊಳ್ಳಿ, ಗೊತ್ತಾಯ್ತಾ? ನಂತರ ಈ ಫ್ಲಡ್ ಈ ಬಾಲರಾಜ್ ಘಾಟ್ ಇಲ್ಲೆಲ್ಲ ಬಂದ್ರೆ ಜನ ಬಲವಂತ ಮಾಡಿದ್ರು ಕೂಡ ಅವ್ರು ಹೋಗದೆ ಇರ್ತಕ್ಕಂಥವ್ರು ಇದ್ದಾರೆ. ಅಲ್ಲಿ ಏನ್ ಮಾಡ್ಬೇಕು, ನೀವು ಪರ್ಮನೆಂಟ್ ಆಗಿ ಅವ್ರನ್ನ ಪವರ್ ಕಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೀವು ಮಾಡ್ಕೊಳ್ಳೋದು ವ್ಯವಸ್ಥೆ ಮಾಡಬೇಕು. ನಾವು ಸೂಚನೆ ಕೊಟ್ಟಾದ್ರೂ ಕೂಡ ಅವ್ರು ಮಾಡ್ಲಿಲ್ಲ ಅಂತ ಹೇಳಿದ್ರೆ ಮಾಡ್ಲಿಲ್ಲ. ತಾಲೂಕುಗಳಲ್ಲೂ ಕೂಡ ತಾಲೂಕು ತಹಶೀಲ್ದಾರ್ ಕಡೆ ಇದೆ. ಮತ್ತೆ ಗ್ರಾಮ ಪಂಚಾಯತಿಗಳಿಗೆ ಏನಾದ್ರು ದುಡ್ಡು ಬೇಕು ಅಂತ ಹೇಳಿದ್ರೆ ನೀವು EO ಅವ್ರು ಇದ್ದೀರಾ, ಈ ತರದ ಎಮರ್ಜೆನ್ಸಿ ಇದಕ್ಕೆ ನಾವು ಗ್ರಾಮ ಪಂಚಾಯತಿಗೂ ಕೂಡ ನೀವು ಪ್ರಸ್ತಾವನೆ ಕೊಟ್ಟರೆ ನಾವು ದುಡ್ಡನ್ನ ರಿಲೀಸ್ ಮಾಡ್ತೇವೆ. ಈಗ ಏನೋ ಒಂದು ರಸ್ತೆ ಕಟ್ ಮಾಡೋದಾಗ್ಬೋದು, ಮತ್ತೆ ಅಂದ್ರೆ ಮರ ಕಟ್ ಮಾಡೋದಾಗ್ಬೋದು, ಮತ್ತೊಂದು ಇತ್ಯಾದಿ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಾವು ಈಗ ಮರ ಏನೋ ಬಿದ್ದು ಅದನ್ನ ನೀವು ಕಟ್ ಮಾಡ್ಬೇಕು ಅಂದ್ರೆ ಗ್ರಾಮ ಪಂಚಾಯತಿ ಮಾಡ್ತಲೇ ಬೇಕಾದ್ರೆ ಅವ್ರು ಮಾಡ್ಲಿ, ನಾವು ಅಡ್ವಾನ್ಸ್ ಅನ್ನು ಬೇಕಾದ್ರೆ ನಾವು ಕೊಡೋದಕ್ಕೆ ಸಿದ್ಧ ಇದೀವಿ, ನಾವು ಸಿದ್ಧ ಇದೀವಿ. ಅದು ನೀವು ಪ್ರಸ್ತಾವನೆ ರೈಪೇರಿಯನ್ ವಿಲೇಜಸ್ ಗ್ರಾಮ ಪಂಚಾಯತಿನ ಮಾತ್ರ ಇದು ಪ್ರಾವಿಷನ್ ಇದೆ. ಅಲ್ಲಿ ರೈಪೇರಿಯನ್ ಅಂದ್ರೆ ಗೊತ್ತಲ್ಲ ನೀವು, ಅದು ನದಿ ಹಾದು ಹೋಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮತ್ತೆ ವಿಲೇಜ್ಗಳು ಯಾವ್ದಿದೆ ಆ ವಿಲೇಜಸ್ಗೆ ನಾವು ಕೊಡ್ಬೋದು. ಮತ್ತೆ ನೀವು ವೈ ಅಂತ ಹೇಳಿ, ನಾನು ಯಾಕೆ ಇದು ಹೇಳ್ತೀನಿ ಅಂದ್ರೆ, ಕೊಡ್ರಪ್ಪ ಅಂದ್ರೆ ಎಲ್ಲ ಗ್ರಾಮ ಪಂಚಾಯತಿ ತಗೊಂಬರ್ತೀರ ನೀವು. ನಮ್ಮ ಪೂರ್ವ ಸಿದ್ಧತೆ ಹೇಗಿರ್ಬೇಕು ಅಂತಂದ್ರೆ, ತೊಂದರೆ ಯಾವ ಆಗ್ತವೆ, ಹಾನಿ ಒಳಗೆ ಯಾವ ಆಗ್ತವೆ ಅಂತಕ್ಕಂಥದ್ದು ನೀವು ನೋಡ್ಕೊಂಡು ತಗೊಂಡ್ಬರ್ಬೇಕು, ಗೊತ್ತಾಯ್ತಾ? ಇವಿಷ್ಟನ್ನು ಕೂಡ ನೀವು ತುರ್ತಾಗಿ ನೀವು ಮಾಡಬೇಕು.
ಯಾರು ಓನರ್ ನಂಬರು, ಡ್ರೈವರ್ ಯಾರು, ಡ್ರೈವರ್ ನಂಬರು, ಒಂದು ಯಾವುದೋ ಗಿಡ ಬೀಳ್ತದೆ, ಗಿಡ ಕಟ್ ಮಾಡೋದಕ್ಕೆ ಬೇಕು, ಈ ರೀತಿ ಸಲಕರಣೆಗಳು ಯಾರ್ಯಾರ ಹತ್ರ ಇದಾವೆ ಅವೆಲ್ಲ ಪಟ್ಟಿಯನ್ನು ಮಾಡಿಕೊಂಡು ಇನ್ನೊಂದ್ಸಲ ನಿಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲಾನನ್ನು ದಯವಿಟ್ಟು ಅಪ್ಡೇಟ್ ಮಾಡ್ಕೊಳ್ಳಿ ಒಂದು. ಆಮೇಲೆ ಬಹಳ ಸಲ ಮುಖ್ಯಮಂತ್ರಿಗಳು ನಿರ್ದೇಶನ ಕೊಡ್ತಾ ಇರ್ತಾರೆ, ಪ್ರವಾಹ ಆದಂಥ ಸಂದರ್ಭದಲ್ಲಿ ಪ್ರಾಣಹಾನಿ ಆಗೋದನ್ನ ತಡೆಗಟ್ಟಬೇಕು, ನೀವು ಸಾಧ್ಯ ಇದ್ದಷ್ಟು ಮಟ್ಟಿಗೆ ಪ್ರಯತ್ನವನ್ನು ಮಾಡಿ ತಡೆಗಟ್ಟಬೇಕು ಅಂತೇಳಿ ಪದೇ ಪದೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಮತ್ತೆ ನಮಗೆಲ್ಲ ನಿರ್ದೇಶನ ಕೊಡ್ತಾ ಇರ್ತಾರೆ. ಅದಕ್ಕೆ ಗ್ರಾಮದಲ್ಲಿರ್ಬೋದು, ನಗರದಲ್ಲಿರ್ಬೋದು, ಯಾವ್ಯಾವ ಮನೆ ಶಿಥಿಲಗೊಂಡಿದ್ದಾವೆ ಅವುಗಳ ಒಂದು ಸಮೀಕ್ಷೆಯನ್ನು ಮಾಡಿ ಅಂಥವ್ರಿಗೆ ನೀವು ಅಡ್ವಾನ್ಸ್ ಆಗಿ ನೋಟಿಸನ್ನು ಕೊಟ್ಟು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಎಲ್ಲಿ ಸಂಭವನೀಯತೆ ಇದೆ, ಬೀಳ್ತದೆ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥದ್ದು, ಅದು ಖಾಸಗಿ ಮನೆ ಇರ್ಬೋದು ಮತ್ತು ಸರ್ಕಾರಿ ಕಟ್ಟಡಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಅದೆಲ್ಲರೂ ಕೂಡ ನೀವು ತಿಳ್ಕೊಂಡು ಮೊದಲೇ ತಿಳಿಸ್ಬೇಕು. ಆಮೇಲೆ ಗಿಡಗಳೇನಾದರೂ ಬೀಳುವಂಥದ್ದಿದ್ರೆ ಅದನ್ನು ತೆರವುಗೊಳಿಸುವಂಥದ್ದು ಫಾರೆಸ್ಟ್ ಇಲಾಖೆಯ ಸಹಕಾರದೊಂದಿಗೆ. ನಮ್ಮ ಪೋಲ್ಗಳು, ಬೆಸ್ಕಾಂ ಪೋಲ್ಗಳೇನಾದರೂ ಬೀಳುವಂಥದ್ದು, TCಗಳು ಅಂಥವೇನಾದರೂ ಇದ್ದರೆ ಅವುಗಳನ್ನು ಕೂಡ ಮೊದಲೇ ಸಮೀಕ್ಷೆ ಮಾಡಿಕೊಂಡು ಸೂಕ್ತವಾದಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ನೀವೆಲ್ಲರೂ ತೆಗೆದುಕೊಳ್ಳಬೇಕು.
ಆಮೇಲೆ ಗ್ರಾಮ ಪಂಚಾಯತಿ ಟಾಸ್ಕ್ ಫೋರ್ಸ್ಗೆ ಫಂಡ್ ಕೊಡೋದ್ರ ಬಗ್ಗೆ ಸಾಹೇಬ್ರು ಹೇಳ್ತಾ ಇದ್ರು. ನೀವು ನಿಜವಾಗ್ಲೂ ಯಾವುದು ಅವಶ್ಯಕತೆ ಇದೆಯೋ ಅದನ್ನು ಪಟ್ಟಿ ಮಾಡ್ಕೊಂಡು ಮಾಡಿದರೆ ಅದು ಸದ್ಬಳಕೆ ಮಾಡೋದ್ರ ಬಗ್ಗೆ ಚಿಂತನೆ ಮಾಡ್ಬೇಕು. ಸುಮ್ಮನೆ ಡಿಮ್ಯಾಂಡ್ ಇಂಡೆಂಟ್ ಎಲ್ಲ ಕೊಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಸ್ಕೂಲ್ ರಿಪೇರಿಗೆ ಸಂಬಂಧಪಟ್ಟಂತೆ ಎಲ್ಲಿ ಮಳೆ ಜಾಸ್ತಿ ಆಗಿರೋದ್ರಿಂದ ಸೋರ್ತಾ ಇದೆ ಅಂತ ಅದನ್ನ ಐಡೆಂಟಿಫೈ ಮಾಡಿ ಕೊಡಿ. ಸುಮ್ಮನೆ ಕೆಳಗಡೆ ಫ್ಲೋರ್ ರಿಪೇರಿ ಮಾಡೋದು, ಸುಣ್ಣ ಬಣ್ಣ ಹಚ್ಚೋದು ಅಂಥವೆಲ್ಲ ಈ ಸಂದರ್ಭದಲ್ಲಿ ಕೊಡಕ್ಕೆ ಹೋಗ್ಬೇಡಿ. ಮತ್ತು ಎಲ್ಲಿ ಟೈಲ್ಸ್ ಒಂದು ಸ್ಕೂಲಿಗೆ 2 ಲಕ್ಷ ರೂಪಾಯಿ ಅಂತ ಇದೆ. 2 ಲಕ್ಷ ಉಪಯೋಗಿಸ್ಕೊಂಡು ನಾವೇನಾದರೂ ಹಂಚಿನ ಮೇಲ್ಗಡೆ ಒಂದೇನಾದರೂ ಶೀಟ್ ಹಾಕೋದಕ್ಕಾಗತ್ತಾ, ಒಂದು ಆ್ಯಂಗಲ್ ಹಾಕಿ ಸಾಧ್ಯ ಇದ್ದರೆ ಅದು ಮಾಡಿ ಒಂದು 8-10 ವರ್ಷ ಬಾಳಿಕೆ ಬರ್ತದೆ, ರಿಪೀಟ್ ಆಗೋದಿಲ್ಲ. ಅಂಥ ಕೆಲಸಗಳನ್ನು ದಯವಿಟ್ಟು ತಗೋಬೇಕು. ಅದೇ ರೀತಿ ಅಂಗನವಾಡಿಯವರು ಕೂಡ ತಗೊಳ್ಬೇಕಾಗ್ತದೆ. PHCಗಳಿಗೆ ಒಂದು ಎಲೆಕ್ಟ್ರಿಫಿಕೇಶನ್ ಏನಾದರೂ ಡ್ಯಾಮೇಜ್ ಇದ್ದರೆ ನೀವು ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನು ಕೂಡ ನೀವು ತಗೋಬೇಕು. ಮತ್ತು ಬಹಳ ಮುಖ್ಯವಾಗಿ ರಸ್ತೆಗಳದ್ದೇನಿದೆ, ಸರ್ ಹೇಳ್ತಾ ಇದ್ರು ಈಗ ಪಾಟ್ರೋಲನ್ನು ಫಿಲಪ್ ಮಾಡಬೇಕು. ನೀವು ಸುಮ್ಮನೆ ಒಂದೇನೋ ಮಣ್ಣು ಹಾಕೋದಲ್ಲ, ಒಂದು ರೆಕ್ಟ್ಯಾಂಗಲ್ಲು ಸ್ಕ್ವೇರ್ ಶೇಪಲ್ಲಿ ಸ್ವಲ್ಪ ಪ್ರಾಪರ್ ಆಗಿ ಕಟ್ ಮಾಡಿ ಅದನ್ನ ಶೇಪಲ್ಲಿ ರಿಸ್ಟೋರೇಷನ್ ಮಾಡುವಂಥ ಕೆಲಸವನ್ನ ಮಾಡಬೇಕಾಗ್ತದೆ. ಈಗ ಸದ್ಯಕ್ಕೆ ಮಳೆ ಇರೋದ್ರಿಂದ ಅಸ್ಫಾಲ್ಟ್ ಎಲ್ಲ ಮಾಡೋಕ್ಕಾಗೋದಿಲ್ಲ ಅರ್ಬನ್ ಏರಿಯಾದಲ್ಲಿ ಎಸ್ಪೆಷಲಿ. ಅಲ್ಲಿ ನೀವೇನಾದರೂ ಅಟ್ಲೀಸ್ಟ್ ವೆಟ್ ಮಿಕ್ಸ್ ಹಾಕಿ ಅದ್ರ ಮೇಲೆ ಸಣ್ಣ ಪೈಪ್ ಹಾಕಿ, ಒಂದು ಪೈಪ್ ಹಾಕಿನೂ ನಾವು ರಿಸ್ಟೋರ್ ಮಾಡ್ಬೋದು, ಸುಗಮ ಸಂಚಾರ ಆಗೋ ರೀತಿ, ಮೋಟರೇಬಲ್ ಆಗೋ ರೀತಿ ನಾವು ರೋಡ್ಗಳನ್ನು ರಿಸ್ಟೋರ್ ಮಾಡಬೇಕಾಗ್ತದೆ. ಅದಕ್ಕೆ PRD engineer ಅವರಿಗೆ ನಾವು ಹೇಳಿದ್ವಿ, ಇದುವರೆಗೂ ಪಟ್ಟಿ ರೆಡಿ ಆದಂಗೆ ಕಾಣೋದಿಲ್ಲ, ರಿಪೇರ್ ಅಂಡ್ ರಿಸ್ಟೋರೇಷನ್ದು ಬೇಗನೆ ಮಾಡಬೇಕು.